ನಾನೊಬ್ಬ ಹಳ್ಳಿ ರೈತನ ಮಗ. ನಾನು ಭಾಳ ಹೆಮ್ಮೆಯಿಂದ ಹೇಳ್ಕೊಳ್ತೀನಿ ಅದನ್ನು. ನಾನು ನೋಡ್ಲಿಕ್ಕೆ ಬೆಳ್ಳಗಿದ್ರು ಕೂಡ ಸೂಟ್ ಹಾಕ್ಕೊಂಡಿದ್ರು ತುಂಬ ಜನ ಕನ್ಫ್ಯೂಷನ್ ಆಗುತ್ತೆ, ಇವರೇನು ಕಾನ್ವೆಂಟ್ ಸ್ಕೂಲ್ನಾಗ ಓದಿರೋ ಡಾಕ್ಟ್ರಾ ಅಂತ. ಇಲ್ಲ, ನನ್ನೂರು ಕರೇಕಲ್ಲು ತುಮಕೂರು, ದೊಡ್ಡ ತುಮಕೂರು ಗ್ರಾಮ ಅಂತ. ದೊಡ್ಡಬಳ್ಳಾಪುರ ತಾಲೂಕಿನಲ್ಲಿ ಎರಡು ಗ್ರಾಮಗಳಿದ್ದಾವೆ, ಚಿಕ್ಕ ತುಮಕೂರು, ದೊಡ್ಡ ತುಮಕೂರು. ನನ್ನೂರು ದೊಡ್ಡ ತುಮಕೂರು ಗ್ರಾಮ. ಅಲ್ಲಿ ನಾನೊಬ್ಬ ರೈತರ ಮಗ. ನನ್ನಪ್ಪ ಹನುಮಂತರಾಯಪ್ಪ, ನನ್ನ ತಾಯಿ ಲಕ್ಷ್ಮೀ ದೇವಮ್ಮ, ಇಬ್ಬರು ರೈತಾಪಿ ಜನಗಳು. ನನ್ನಪ್ಪ ಅಟ್ಲೀಸ್ಟ್ ಎರಡನೇ ಕ್ಲಾಸ್ ಓದಿದ್ರು, ನನ್ನಮ್ಮ ಏನೂ ಓದಿರಲಿಲ್ಲ. ಸೊ ನಾನು ಅಲ್ಲಿ ಏಳು ಜನ ಮಕ್ಕಳಲ್ಲಿ ನಾನು ಒಬ್ಬ ಮೊದಲನೇವನು, ಮಧ್ಯದವನು ನಾನು. ಸೊ ಹಂಗಾಗಿ ನಮ್ಮೂರಿನ ಶಾಲೆಯಲ್ಲಿ ನಾಲ್ಕನೇ ಕ್ಲಾಸ್ವರೆಗೂ ಓದಿದ್ದೆ. ಇಮ್ಯಾಜಿನ್ ಮಾಡ್ಕೋಬೋದು, ನನ್ನ date of birth nineteen sixty, nineteen fifty five. So ಅರವತ್ತೈದರ ಸುಮಾರಿನ ಪ್ರೈಮರಿ ಸ್ಕೂಲು. ಆಗಿನ ಕಾಲದಲ್ಲಿ ಬರಗಾಲ ಇತ್ತು. ಆ ಸಮಯದಲ್ಲಿ ಹುಟ್ಟಿದವರು ನಾವೆಲ್ಲ. ತಿನ್ನಲಿಕ್ಕೆ ಸೀಕು ಪಾಕು ಸಿಗ್ತಿರಲಿಲ್ಲ. ಆದರೆ ಶಾಲೆ ಗೌರ್ಮೆಂಟ್ ಶಾಲೆ ಇತ್ತು. ನಾನು ನಾಲ್ಕನೇ ಕ್ಲಾಸ್ವರೆಗೂ ನಮ್ಮೂರು ಶಾಲೆಯಲ್ಲಿ ಓದ್ತೀನಿ. ಒಂದೇ ಆಸೆ ನನಗೆ, ಹಳ್ಳಿ ಶಾಲೆಯಲ್ಲಿ ಓದಿದರೂ ಕೂಡ ಒಂದು ದಿನ ನಾನು ನೋಡಿದ ದೃಶ್ಯ ನಿಮ್ಗೆ ಹೇಳ್ತೀನಿ. ಅವತ್ತಿನಿಂದ ನಾನು ಚೆನ್ನಾಗಿ ಓದಿ ಮೇಷ್ಟ್ರಾಗಬೇಕು ಅನ್ನೋ ಆಸೆ ಬಂತು. ಯಾಕಂದರೆ ಹಳ್ಳಿ ಮಕ್ಕಳಿಗೆ ಉಗಾದಿ ಹಬ್ಬಕ್ಕೆ ಮಾತ್ರ ಒಂದು ಜೊತೆ ಬಟ್ಟೆ ಹೊಲ್ಸೋರು. ನನ್ನ ಅಪ್ಪನೂ ಅಷ್ಟೇ, ಒಂದು ಚಡ್ಡಿ ಒಂದು ಇದು. ಆದರೆ ನಾನು ನಾಲ್ಕನೇ ಕ್ಲಾಸ್ನಲ್ಲಿದ್ದಾಗ ನಮ್ಮೂರಿನ ಅಶ್ವತ್ಥಗಟ್ಟೆಯ ಮೇಲೆ ಸ್ಕೂಲ್ ಮುಂದೆ ಇತ್ತು, ಕೂತು ಓದುವಾಗ ಸಡನ್ನಾಗಿ ಒಂದು ಅಂಬಾಸಿಡರ್ ಕಾರ್ ಹೋಗೋದು, ತಿಂಗಳಿಗೊಂದು ಸಾರಿ, ಅಮಾವಾಸ್ಯೆ ಮಂಗಳವಾರ. ಆಮೇಲೆ ನನಗೆ ಗೊತ್ತಾಯ್ತು, ಇದು ಯಾರೋ ಸಾಹುಕಾರರು ಬೆಂಗಳೂರಿಂದ ಪೂಜೆ ಮಾಡಲಿಕ್ಕೋಸ್ಕರಾಗಿ ನಮ್ಮೂರ ಮೇಲಿಂದ ಹನಿಯೂರು ಅಂತ ನಮ್ಮೂರ ಹತ್ರ ಇದೆ, ಮಾರಮ್ಮನ ಗುಡಿ, ಭಾಳ ಫೇಮಸ್ ಟೆಂಪಲ್ ಇತ್ತು, ಅಲ್ಲಿ ಹೋಗೋದು. ಆಗ ಅವ್ರು ನೋಡಿದಾಗೆಲ್ಲ ನನಗನ್ಸೋದು, ಎಷ್ಟು ಚೆನ್ನಾಗಿರೋ ಬಟ್ಟೆ ಹಾಕೋರಲ್ಲ, ನನ್ನ ನೋಡಿದರೆ ಮಲ್ಟಿಪಲ್ ಬುಲೆಟ್ ಇಂಜಿನ್ಗಳು, ಅಂದರೆ ಅಲ್ಲೊಂದು ತೂತು ಇಲ್ಲೊಂದು ತೂತು. ನನ್ನ ಪಾಪ ನಾನು ನಮ್ಮ ಒಂದೇ ಜೊತೆನ ಒಗೆದು ಒಗೆದಂಗೆ ಆಗಿರೋದು. ಅವತ್ತು ಕಂಡ ಕನಸು, ನಾನು ಚೆನ್ನಾಗಿ ಓದಿದರೆ ಮುಂದೆ ಮೇಷ್ಟ್ರಾದರೆ ಒಳ್ಳೆ ಡ್ರೆಸ್ ಹಾಕಬೇಕು ಅಂತ. ಸೊ ಆ ದೃಷ್ಟಿಯಲ್ಲಿ ಅದು ನನಗೆ ಸೋರ್ಸ್ ಆಫ್ ಇನ್ಸ್ಪಿರೇಷನ್. ನನ್ನ ಮಾತೆ ಇವತ್ತಿನ ಮಕ್ಕಳಿಗೆ ಒಂದು ಸೋರ್ಸ್ ಆಫ್ ಇನ್ಸ್ಪಿರೇಷನ್ ಅಂತ ಒಂದು ಸಣ್ಣ ಆಸೆಯಿಂದ ನಾನು ಇವತ್ತು ಯಾವ ಮಟ್ಟಕ್ಕೆ ಬೆಳೆದೀನಿ ಅಂದರೆ, I am an internationally famous surgeon. ನನ್ನ ಹೆಸರು ವರ್ಲ್ಡ್ ರೆಕಾರ್ಡ್ ಇದೆ. ಸೊ ಕಷ್ಟಪಟ್ಟು ಓದಿದರೆ ನಾಲೆಡ್ಜ್ is power. ವಿದ್ಯೆಗಿರೋ ಮಹತ್ವ ಭಾಳ ಇಂಪಾರ್ಟೆಂಟು. ಎಲ್ಲ ಜಾಬ್ಗಳು ಭಾಳ ಜನ ಯಾರು ಬೇಜಾರು ಮಾಡ್ಕೊಳ್ಳೋಂಗಿಲ್ಲ. ಕಸ ಹೊಡೆಯೋ ಕೆಲಸನೂ ಒಳ್ಳೆ ಕೆಲಸನೇ, ಪ್ರತಿಯೊಬ್ಬರ ಕೆಲಸನೂ ನಿಮ್ಮ ನಿಮ್ಮ ಧರ್ಮ ಇದು. ನೀವು ಕ್ಯಾಮ್ರಾ ನೀವು ಇದು ಮಾಡ್ತೀರಿ, ನಾನೊಬ್ಬ ಡಾಕ್ಟ್ರು. ಬಟ್ ನಾನು ಭಾಳ ಸರಿ ಹೇಳ್ತೀನಿ, ಎರಡು ಪ್ರೊಫೆಷನ್ ಅತ್ಯಂತ noblest profession on this earth ಅಂದರೆ teachers profession and doctors profession. ವೈದ್ಯ ನಾರಾಯಣ ಹರಿ ಅಂತಾರೆ. ಸೊ ಆದ್ದರಿಂದ ನನ್ನನ್ನು ಅವತ್ತೇ ನನ್ನನ್ನು ಚೆನ್ನಾಗಿ ಓದಿ, ನಾನು ಯಾವತ್ತೂ ಡಾಕ್ಟ್ರ್ ಆಗ್ತೀನಿ ಅಂದ್ಕೊಂಡಿರಲಿಲ್ಲ, ಟೀಚರ್ ಆಗ್ತೀನಿ ಅಂದ್ಕೊಂಡಿದ್ದೆ. ಬಟ್ ಇವತ್ತು ನನಗೆ ಹೆಮ್ಮೆಯ ವಿಷಯ ಅಂದರೆ ನಾನು ಎರಡೂ ಪ್ರ ಜಾಬ್ ಮಾಡ್ತೀನಿ. I am a surgeon in a medical college, I am a teacher in a medical college, I am a professor of surgery various medical ಕಾಲೇಜಸ್ನಲ್ಲಿ. ಇವತ್ತು ಆಕಾಶ್ ಮೆಡಿಕಲ್ ಕಾಲೇಜ್ನಲ್ಲಿ ಪ್ರೊಫೆಸರ್ ಆಗಿದ್ದೀನಿ. ಕೆಂಪೇಗೌಡ ಇನ್ಸ್ಟಿಟ್ಯೂಟ್ ಆಫ್ ಮೆಡಿಕಲ್ ಕಿಮ್ಸಲ್ಲಿ ಮೂವತ್ತೊಂದು ವರ್ಷ ಪ್ರೊಫೆಸರ್ ಆಗಿದ್ದೋನು ಇವತ್ತು ಆ ಕಾಲೇಜಿನ ಚೇರ್ಮನ್ ಆಗಿದ್ದೀನಿ ನಾನು. ಸೊ ಬಾಲ್ಯದಲ್ಲಿ ಪ್ರೈಮರಿ ಸ್ಕೂಲ್ ಆದಮೇಲೆ ನೆಕ್ಸ್ಟ್ ಆಟೋಮ್ಯಾಟಿಕಲಿ ಮಿಡ್ಲ್ ಸ್ಕೂಲ್ ನಮ್ಮೂರಿನಲ್ಲಿ ಏಳನೇ ಕ್ಲಾಸ್ನವರೆಗೂ ಇತ್ತು. ಆದರೆ ದೊಡ್ಡಬಳ್ಳಾಪುರದಲ್ಲಿ government Kannada boys middle school ಅಂತ ಇದೆ. ನನ್ನಪ್ಪ ಆಗ ನನ್ನ ಎರಡನೇ ಅಣ್ಣ, ಅವನೇನು ಓದಿರಲಿಲ್ಲ, ಡ್ರಾಪ್ಔಟ್ ಆಗಿದ್ದ ಏಳನೇ ಕ್ಲಾಸ್ಗೆ. ಅವನಿಗೊಂದು ಅಂಗಡಿ ಹಾಕ್ಕೊಡ್ತಾರೆ. ಅವನೊಬ್ಬನೇ ಅಲ್ಲಿ ಅಂಗಡಿ ನಡ್ಸೋಕ್ಕಾಗಲ್ಲ ಅಂತ ನನ್ನನ್ನು ಅಲ್ಲಿ ಸೇರಿಸ್ತಾರೆ. ನಾನು ಅಲ್ಲೇ ಶಾಲೆಗಳು ಓದ್ಕೊಂಡು ಅವನಿಗೆ ಸಹಾಯ ಮಾಡ್ತೀನಿ ಅಂತ. ಸೊ ಅಲ್ಲಿ ಗೌರ್ಮೆಂಟ್ ಕನ್ನಡ ಬಾಯ್ಸ್ ಮಿಡ್ಲ್ ಸ್ಕೂಲಲ್ಲಿ ಓದಿದೆ. ಅಲ್ಲಿಯೂ ಥ್ರೂ ಔಟ್ ಫಸ್ಟ್ ಕ್ಲಾಸ್ ಬಂದೆ. ಅದಾಂತರ ನಂತರ ಮುನ್ಸಿಪಲ್ ಹೈಸ್ಕೂಲ್ ದೊಡ್ಡಬಳ್ಳಾಪುರ.